ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಶಿಲ್ಪಾ ಕಾರ್ತಿಕ್. ನಾವೀಗ ಒಂದು ಪ್ಲೇಸಿಗೆ ಹೋಗ್ತಾ ಇದ್ದೇವೆ. ಒಂದು historical ಪ್ಲೇಸ್ ಅಂತಲೇ ಹೇಳ್ಬೋದು. ತುಂಬ ಚೆಂದ ಉಂಟು. ಮೊದಲಿಂದಲೇ ಹೋಗುವ ಹೋಗುವ ಅಂತ ಹೇಳ್ತಾ ಇದ್ರು ಇವ್ರು, ನಾನು ಕರ್ಕೊಂಡು ಹೋಗ್ತೇನೆ ಹೋಗುವ ಅಂತ ಹೇಳಿ. ಆದರೆ ನಾನೇನೋ ನಾರ್ಮಲ್ ಪ್ಲೇಸ್ ಇರ್ಬೋದು, ಅಷ್ಟೇನು ಚಂದ ಇರಲಿಕ್ಕಿಲ್ಲ ಅಂತ ಅಂದ್ಕೊಂಡೆ. ಆದರೆ ನೀನೇನೋ ಗೂಗಲ್ ಮಾಡುವಾಗ ತುಂಬಾ ಚಂದ ಇತ್ತು, ಅದಕ್ಕೆ ಸರಿ ಕರ್ಕೊಂಡು ಹೋಗಿ ಕೂಸು ಅಂತ ಹೇಳಿದೆ. ಹೋಗ್ತಾ ಇದ್ದೇವೆ, ನೋಡುವ ಹೇಗುಂಟು ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ಆ ಪ್ಲೇಸನ್ನು ಮತ್ತು ಅದರ ಎಕ್ಸ್ಪ್ಲೇನ್ನ ಮಾಡ್ತಾ ಇರ್ತೇನೆ. ನೋಡಿ ಹೇಗುಂಟು ರೂಟಲ್ಲಿ, ಎಷ್ಟು ಚಂದ ಉಂಟು. ಕುಸು, ಎಷ್ಟು ಸಲ ಈ ಪ್ಲೇಸಿಗೆ ಬಂದಿದ್ದೀರಾ ನೀವು?
ನಾನಿದು ಸೆಕೆಂಡ್ ಟೈಮ್ ಬರ್ತಾ ಇರೋದು ಇಲ್ಲಿಗೆ.
ಹಾಂ.
ನಾವು ಹೈಸ್ಕೂಲಲ್ಲಿ ಇದ್ದಾಗ ಬಂದಿದ್ದೆ ಒಂದ್ಸತಿ ಇಲ್ಲಿ.
ಹ್ಮ್ ಎಲ್ಲ ಫ್ರೆಂಡ್ಸ್ ಜೊತೆನಾ?
ಆಮೇಲೆ ಮತ್ತೆ ಫ್ರೆಂಡ್ಸ್ ಜೊತೆ ಬಂದಿದ್ವಿ ಸೈಕಲಲ್ಲಿ ಅಷ್ಟೇ.
ಹಾಂ.
ಅವಾಗೆಲ್ಲ ನೋಡಿದ್ ನೆನಪಿಲ್ಲ ನಂಗೆ, ಏನೇ ನೋಡಿದ್ವಿ ಅಂತ.
ಹ್ಮ್.
ಇಷ್ಟೊಂದು ಹಿಸ್ಟ್ರಿ ಇದೆ ಅಂತಲೂ ಗೊತ್ತಿರಲಿಲ್ಲ.
ಹ್ಮ್.
ಸುಮ್ಮನೆ ಹೋಗಿ ಚುರ್ಮುರಿ ಗಿರ್ಮುರಿ ತಿನ್ಕೊಂಡ್ ಬಂದಿದ್ವಿ ಅಷ್ಟೇ.
<laughs> ಇಲ್ಲಿ ನೋಡಿ.
ಸೊ ಇವಾಗ ಸ್ವಲ್ಪ ಹಿಸ್ಟ್ರಿ ಬಗ್ಗೆ ಇಂಟ್ರೆಸ್ಟ್ ಬರ್ತಾ ಇದೆ ಇವಾಗ ಇವಾಗ
ಹ್ಮ್.
ಏನಿದೆ ಅಂತ ನೋಡ್ಕೊಂಡ್ ಬರೋಣ. ನನಗೂ ಅಷ್ಟು ಫುಲ್ ಗೊತ್ತಿಲ್ಲ ಅದ್ರ ಬಗ್ಗೆ ಎಲ್ಲ ಅಷ್ಟು ಡೀಪಾಗಿ.
ಹ್ಮ್. ಹ್ಮ್.
ಇವತ್ತು ಹೋಗಿ ತಿಳ್ಕೊಂಬಂದು ಬರೋಣ. ನಮ್ಮ ಜೊತೆ ನೀವು ತಿಳ್ಕೊಂಬನ್ನಿ.
ಓಕೆ. <laughs> ಓಕೆ.
ಮಾತಾಡ್ತಾ ಮಾತಾಡ್ತಾ ದೇವಸ್ಥಾನನೇ ಬಂದು ಮುಟ್ಟಿದ್ವಿ. ಇಲ್ಲಿ ಗೇಟ್ ಒಳಗೆ ಹೋಗ್ತಿದ್ದಾಗೇನೆ ತುಮಕೂರಿನ ಪ್ರವಾಸಿ ಸ್ಥಳಗಳು ಯಾವುದೆಲ್ಲ ಅಂತ ಹೇಳಿ ಒಂದು ಬೋರ್ಡ್ ಹಾಕಿದ್ರು. ತುಂಬ ಸುತ್ತಮುತ್ತ ಎಲ್ಲ ಗ್ರೀನರಿ ಆಗಿತ್ತು. ದೇವಸ್ಥಾನದ ಹಳೆಯ ಗೋಪುರನೂ ನಮ್ಮ ಕಣ್ಣಿಗೆ ಬಿತ್ತು. ನಾವು ಹೋಗ್ತಿದ್ದಾಗ ಒಂದು ಸ್ವಲ್ಪ ಮಳೆನೂ ಸ್ಟಾರ್ಟ್ ಆಗಿತ್ತು, ಲೈಟಾಗಿ ಮಳೆ ಕೂಡ ಬರ್ತಾ ಇತ್ತು. ಹಾಗೆ ಒಳಗೆ ಹೋದ್ವಿ. ದೇವಸ್ಥಾನದ ಆ ಪ್ರತಿಯೊಂದು ಕಂಬದಲ್ಲೂ ಆ ಗೋಡೆಗಳಲ್ಲೂ ಹೊಯ್ಸಳರ ವಾಸ್ತುಶಿಲ್ಪಗಳು ಮೆರುಗ್ತಾ ಇದ್ವು. ಹೀಗೆ ಒಳಗೋಗಿ ಸುತ್ತಮುತ್ತ ನೋಡ್ತಾ ಇದ್ವಿ.
ನಾವೀಗ ಇರುವುದು Kaidala ಶ್ರೀ Chennakeshwara ದೇವಸ್ಥಾನದಲ್ಲಿ. ಇದಕ್ಕೆ ಸುಮಾರು ವರ್ಷಗಳ ಇತಿಹಾಸ ಇದೆ. ಈ ದೇವಸ್ಥಾನವನ್ನು ಹೊಯ್ಸಳರ ಕಾಲದಲ್ಲಿ ಕಟ್ಟಿದ್ದು ಅಂತ ಹೇಳ್ತಾರೆ. ಹಾಗೆ ಅಮರ ಶಿಲ್ಪಿ ಶ್ರೀ ಜಕಣಾಚಾರ್ಯ ಅವರು ಈ ದೇವಸ್ಥಾನವನ್ನು ಕಟ್ಟಿದ್ದಾರೆ ಅಂತ ಹೇಳುವ ಇತಿಹಾಸವಿದೆ.
ಈ ಸುಂದರವಾದ hoysala ಶೈಲಿಯ ದೇವಸ್ಥಾನವು Kaidala ಎಂಬ ಗ್ರಾಮದಲ್ಲಿದೆ. ಈ Kaidala ಗ್ರಾಮವು ತುಮಕೂರಿನಿಂದ ಸುಮಾರು ಒಂಬತ್ತು ಕಿಲೋಮೀಟರ್ನಷ್ಟು ದೂರದಲ್ಲಿದೆ. ಕುಣಿಗಲ್ಗೆ ಹೋಗುವ ದಾರಿಯಲ್ಲಿ ನಮಗೆ ಪ್ರಸಿದ್ಧವಾದ ಗಣೇಶನ ದೇವಸ್ಥಾನ ಗೂಳೂರು ಎಂಬ ಸ್ಥಳದಲ್ಲಿ ಸಿಗ್ತದೆ. ಈ ಪ್ಲೇಸಿಂದ ಬಲಕ್ಕೆ ತಿರುಗಿ ಒಂದು ಕಿಲೋಮೀಟರ್ ಹೋದರೆ ನಮಗೆ ಈ ದೇವಸ್ಥಾನ ಸಿಗ್ತದೆ.
ಈ ಸ್ಥಳದ ವಿಶೇಷ ಏನು ಅಂತ ಹೇಳಿದರೆ, ಇದು ಪ್ರಸಿದ್ಧ ವಾಸ್ತುಶಿಲ್ಪಿ ಜಕಣಾಚಾರ್ಯ ಅವರ ಜನ್ಮಸ್ಥಳವಾಗಿತ್ತು. ಇತಿಹಾಸದ ಪ್ರಕಾರ ಜಕಣಾಚಾರ್ಯ ಅವರ ಮಗ ಡಕಣಾಚಾರಿ beluru ಇನ ವಾಸ್ತುಶಿಲ್ಪದ ವಿಷಯದಲ್ಲಿ ತನ್ನ ತಂದೆಯನ್ನೇ ಸೋಲಿಸಿದಾಗ ಹಾಗೂ ಆ ವಾಸ್ತುಶಿಲ್ಪದಲ್ಲಿ ಹಾಗೂ ಚೆನ್ನಿಗರಾಯನ ಮೂರ್ತಿಯಲ್ಲಿರುವ ಭಿನ್ನವನ್ನು ಹೇಳಿದಾಗ ಜಕಣಾಚಾರ್ಯವರು ತಮ್ಮ ಮಾತಿನಂತೆ ಅವರ ಬಲಗೈಯನ್ನು ಕತ್ತರಿಸಿಕೊಳ್ತಾರೆ. ಇದೆಲ್ಲ ನಡೆದ ನಂತರ ತನ್ನ ಸ್ವಸ್ಥಳಕ್ಕೆ ಬಂದು ಅವರು ಇನ್ನೊಂದು ಚೆನ್ನಿಗರಾಯನ ಮೂರ್ತಿಯನ್ನು ಕೆತ್ತಿದ ನಂತರ ಅವರಿಗೆ ಬಲಗೈ ಬಂತು ಅಂತ ಹೇಳುವ ಇತಿಹಾಸ ಇದೆ. ಈಗ ದೇವಳದ ಒಳಗಿನ ಚಿತ್ರಣವನ್ನು ತೋರಿಸ್ತಾ ಇದ್ದೇನೆ. ಇದು ಉತ್ಸವ ಮೂರ್ತಿ. ಹಾಗೆ ನಾನು ದೇವರ ವಿಗ್ರಹದ ವಿಡಿಯೋನ ಚಿತ್ರೀಕರಣ ಮಾಡಲಿಲ್ಲ, ಯಾಕೆಂತ ಹೇಳಿದರೆ ಇದೊಂದು shilpa ವೈಶಿಷ್ಟ್ಯ, ಇದನ್ನು ನೀವು ಆ ಸ್ಥಳಕ್ಕೇ ಹೋಗಿ ವೀಕ್ಷಿಸಬೇಕು ಅಂತ ಹೇಳುವ ನನ್ನ ಆಶಯ. ಈ ದೇವಸ್ಥಾನದ ಪ್ರತಿಯೊಂದು ಗೋಡೆಗಳಲ್ಲೂ ಪ್ರತಿಯೊಂದು ಕಂಬದಲ್ಲೂ ಅಮೂಲ್ಯವಾದ ದ್ರಾವಿಡ ವಾಸ್ತುಶಿಲ್ಪಗಳನ್ನು ನಾವು ಕಣ್ತುಂಬಿಕೊಳ್ಬೋದು. ಈ ದೇವಸ್ಥಾನವು ಪ್ರತಿದಿನ ಬೆಳಗ್ಗೆ ಎಂಟೂವರೆಯಿಂದ ಮಧ್ಯಾಹ್ನ ಹನ್ನೆರಡೂವರೆ ತನಕ, ಸಂಜೆ ಐದೂವರೆಯಿಂದ ರಾತ್ರಿ ಎಂಟೂವರೆ ತನಕ ದೇವಸ್ಥಾನವು ತೆರೆದಿರ್ತದೆ.
ಇದಾಗಿತ್ತು Kaidala ದ ವಿಡಿಯೋ. ನನ್ನ ಈ ವಿಡಿಯೋದಲ್ಲಿ ಎಷ್ಟಾಗುತ್ತೋ ಅಷ್ಟು ನಾನು Kaidala ವನ್ನು ತೋರಿಸಿದ್ದೇನೆ ಹಾಗೂ ಇನ್ಫಾರ್ಮೇಷನ್ನ ಶೇರ್ ಮಾಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ನನ್ನ ಚಾನಲ್ನ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಲಿಲ್ಲ ಅಂತ ಹೇಳಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.